ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನದು, ಗೀತಾ ವಿಜಯ್ ಹಳ್ಳಕ್ಕೆ ಬಿದ್ದೇ ಬಿಟ್ರಲ್ಲಪ್ಪ. ಹಾಗಿದ್ರೆ ಶಂಕರಪ್ಪನ ಕತೆ ಏನಾಯಿತು? ಫೈನಲಿ ಇಲ್ಲಿ ವಿಜಯ್ ಎಲ್ಲಿಗೆ ಬಂದು ತಗ್ಲಾಕೊಂಬಿಟ್ಟ? ಏನಾಗ್ತದ ಇಲ್ಲಿ? ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ವಿಜಯ್ ಗೀತಾನ ಹಳ್ಳಕ್ಕೆ ಬೀಳ್ಸಿದ್ದಾರೆ. ಈ ಕಡೆ ಧರ್ಮಪಾಲ ಬಂದು ತಾನೇ ಶಂಕರ್ ನಾರಾಯಣ ಅಂತ ಹೇಳಿ ಪೋಟ್ರೆ ಮಾಡ್ಕೊಂಡಿದ್ದಾರೆ. ಅದನ್ನು ಗೀತಾ ವಿಜಿ ನಂಬೋದಷ್ಟೇ ಅಲ್ಲ, ತಮ್ಮ ಕಾಪಾಡಿದ ದೇವರು ಅವರಿಲ್ಲ ಅಂದರೆ ನಮ್ಗೆ ಏನಾಗ್ಬಿಡ್ತಿತ್ತೋ, ಖಂಡಿತ ನಾವು ಬದುಕ್ತಾನೆ ಇರಲಿಲ್ವೇನೋ, ನಮ್ಮ ಸ್ಥಿತಿ ಏನಾಗೋಗ್ತಿತ್ತು, ದೇವ್ರಂಥ ಮನುಷ್ಯ, ತುಂಬ ಒಳ್ಳೆಯ ಮನುಷ್ಯ ಅಂತ ಎಲ್ಲ ಕಿರೀಟ ಕೊಟ್ಬಿಟ್ಟಿದ್ದಾರೆ. ಈ ಕಡೆ ಫೈನಲಿ ಶಂಕರಪ್ಪ ಸುಧಾ ಅವ್ರ ಹತ್ರ ಮಾತಾಡಿ ಬಂದ ಮೇಲೆ ಎಲ್ಲ ವಿಷಯ ಕೂಡ ಇತ್ಯರ್ಥ ಆಗ್ಬಿಡುತ್ತೆ. ಸೂರ್ಯಪ್ರಕಾಶ್ ಕೆಟ್ಟವರಲ್ಲ, ಮರ್ಯಾದೆಗೆ ಅಂಟಿದ ಕಳಕ ಅಂತ ಅವ್ರು ಏನು ಬರೆದಿದ್ರು ಎನ್ವಲಪ್ ಮೇಲೆ ಅದು ನಿಜ ಅಂತ ಅನ್ಸುತ್ತೆ. Because ಯಾವುದೇ ರೀತಿ ತಪ್ಪು ಕೂಡ ಮಾಡಿಲ್ಲ. ತಪ್ಪು ಮಾಡಿರೋದು ಧರ್ಮಪಾಲ, ಅದನ್ನು ಸೂರ್ಯಪ್ರಕಾಶ್ ಮೇಲೆ ಹಾಕಿರೋದು ಧರ್ಮಪಾಲ. ಆದರೆ ಇಡೀ ಜನಗಳು ಧರ್ಮಪಾಲ ಮಾತನ್ನೇ ನಂಬಿದ್ದಾರೆ, ನಂಬಿಸ್ಕೊಂಡು ಅವರು ಕೂಡ ಬಂದಿದ್ದಾರೆ. ಆದರೆ ತನ್ನ ಗಂಡ ನಮ್ಮಣ್ಣ ತಪ್ಪು ಮಾಡಿಲ್ಲ ಅನ್ನೋದು ಸುಧಾರಾಣಿ ಚಂದ್ರಿಕಾ ಅವ್ರಿಗೆ ಗೊತ್ತಾಗುತ್ತೆ. ಜೊತೆಗೆ ಈ ವಿಷಯನ ಹೇಳಬೇಕು ಅಂತ ಶಂಕರ್ ನಾರಾಯಣ ಅವರ ಮನೇಲೇ ವಿಜಯ್ ಗೀತಾ ಇದ್ದಾರೆ ಅನ್ನೋ ವಿಷಯ ಅವ್ರಿಗೆ ಗೊತ್ತಾದ ಮೇಲೆ ಅದನ್ನು ತಿಳಿಸ್ಬೇಕು ಅಂತ ವಿಜಯ್ ಮತ್ತು ಗೀತಾಗೆ ಕಾಲ್ ಮಾಡ್ತಾರೆ. ಬಟ್ ಅವರಿಬ್ಬರು ಕಾಲ್ ಪಿಕ್ ಮಾಡೋಕ್ಕಾಗೋದಿಲ್ಲ, because phone ಅನ್ನೋದು ಅವ್ರ ಹತ್ರ ಇಲ್ಲವೇ ಇಲ್ಲ. ಫೈನಲಿ ಏನು ಮಾಡ್ತಾರೆ? ಆ ಫೋನ್ ಎಲ್ಲಿದೆ? ಕಳ್ಳರು ಬಂದು ಅವರ ವಸ್ತುಗಳನ್ನ ಎಲ್ಲ ಎತ್ಕೊಂಡು ಹೋದಾಗ ಫೋನ್ನ ಕೂಡ ತೊಗೊಂಡು ಹೋಗಿದ್ರು. ಆದರೆ ಈಗ ಎಲ್ಲ ವಸ್ತುಗಳು ಕೂಡ ಧರ್ಮಪಾಲ ಹತ್ರನೇ ಇದೆ. ಫೋನ್ ರಿಂಗ್ ಆಗ್ತದೆ, ಅದು ಧರ್ಮಪಾಲ ಹತ್ರ ರಿಂಗ್ ಆಗ್ತದೆ. Because ಕಳ್ಳರನ್ನ ಬಿಟ್ಟಿದ್ದು, ವಸ್ತುಗಳನ್ನ ಕದಿಸಿದ್ದು ಎಲ್ಲ ಕೂಡ ಧರ್ಮಪಾಲ. ಈ ಕಡೆ ಫೋನ್ ಬರ್ತಿದ್ದಾಗೆ ಫೋನ್ ರಿಸೀವ್ ಮಾಡೋ ಧರ್ಮಪಾಲಗೆ ಶಾಕ್ ಆದದ. ತಾನು ಶಂಕರ್ ಮೂರ್ತಿ ಅಂತ ಹೇಳ್ಕೊಂಡಿರೋ ಧರ್ಮಪಾಲಾಗೆ ಶಂಕರ್ ನಾರಾಯಣಸ್ವಾಮಿ ಯಾರು ಅನ್ನೋದು ವಿಜಿ ಮನೆ ಗೊತ್ತಾಗಿದೆ. ಅವರು ವಿಜಿ ಗೀತಾಗೆ ತಿಳಿಸೋಕೆ ಟ್ರೈ ಮಾಡ್ತಿದ್ದಾರೆ. ಶಂಕರ್ ನಾರಾಯಣಂಗೂ ಕೂಡ ತನ್ನ ಮನೆಯಲ್ಲಿರೋದು ಸೂರ್ಯಪ್ರಕಾಶ್ ಅವರ ಮಗ ಸೊಸೆ, ಅವ್ರನ್ನ ಭೇಟಿ ಮಾಡೋಕೆ ಬಂದಿದ್ದಾರೆ ಅನ್ನೋ ಎಲ್ಲ ವಿಷಯ ಕೂಡ ಗೊತ್ತಾಗ್ಬಿಡತ್ತೆ. Because Sudharani ಅವರು ವಿಜಿಗೆ ಹೇಳ್ತಿದ್ದೀನಿ ಅಂತ ಅಂದ್ಕೊಂಡು, ನೀನು ಇರೋದೇ ಶಂಕರಪ್ಪ ಅವರ ಮನೆಯಲ್ಲಿ, ಅವ್ರು ಇಲ್ಲಿಗೆ ಬಂದಿದ್ದಾರೆ, ಎಲ್ಲ ಕೂಡ ಮಾತಾಡಿದ್ರು ಅಂತ ಎಲ್ಲ ವಿಷಯ ಹೇಳ್ಬಿಡ್ತಾರೆ. ಆದರೆ ಇಲ್ಲಿ ಕಟ್ ಮಾಡಿಬಿಡ್ತಾರೆ ಧರ್ಮಪಾಲ, ಮಾತಾಡಿದ್ರೆ ಗೊತ್ತಾಗತ್ತೆ ಅಂತ. ಏನದು ಕಾಲ್ ಕಟ್ಟಾಗೋಯ್ತಲ್ಲ ಅಂತಿದ್ದಾಗೆ ಶಂಕರಪ್ಪರು ನಾನು ಹೋಗ್ತೀನಿ ಅಲ್ವಾ, ನಾನೇ ಖುದ್ದು ಎಲ್ಲನೂ ಕೂಡ ವಿಷಯ ತಿಳಿಸ್ತೀನಿ ಅಂತ ಏನೋ ಹೊರಟು ಬರ್ತಾರೆ. ಬಟ್ ಇಲ್ಲಿ ಧರ್ಮಪಾಲ ಒಂದು ದೊಡ್ಡ ಮಹಾ ಪ್ಲ್ಯಾನ್ ಮಾಡಿದಾರೆ. ಶಂಕರಪ್ಪ ಬಂದು ಅವ್ರಿಗೆ ಹೇಳ್ಬಿಟ್ರೆ ನನ್ನ ಪ್ಲ್ಯಾನ್ ಉಲ್ಟಾ ಆಗ್ಬಿಡುತ್ತೆ, ನಾನು ಆಡಿರೋ ನಾಟಕ ಗೊತ್ತಾಗ್ಬಿಡುತ್ತೆ, ನನಗೇನು ಸಿಗಬೇಕು ಆ ಕಂಠಿಹಾರ ನನ್ನ ಕೈ ತಪ್ಪು ಹೋಗುತ್ತೆ. ಅದಕ್ಕೋಸ್ಕರನೇ ಯಾವುದೇ ಕಾರಣಕ್ಕೂ ಶಂಕರಪ್ಪ ಈ ಊರಿಗೆ ಕಾಲಿಡಬಾರ್ದು ಅಂತ ಡಿಸೈಡ್ ಮಾಡಿ ತನ್ನ ಕಡೆಯವ್ರನ್ನ ಬಿಟ್ಟು ಶಂಕರಪ್ಪ ಊರಿಗೆ ಕಾಲಿಡ್ತಿದ್ದಾಗಲೇ ತಲೆ ಮೇಲೆ ಹೊಡೆದು ಫೈನಲಿ ಶಂಕರಪ್ಪನ ಕಿಡ್ನಾಪ್ ಮಾಡಿಸಿ ಒಂದು ಕಡೆ ಬಚ್ಚಿಟ್ಟಿದ್ದಾರೆ. ಆದರೆ ಇನ್ನೂ ಕೂಡ ಸಾಯಿಸೇ ಇಲ್ಲ. ಯಾಕಪ್ಪ ಇನ್ನೂ ಕೂಡ ಜೀವಂತವಾಗಿಬಿಟ್ಟಿದ್ದಾರೆ?
ಯಾವತ್ತೂ ಕೂಡ ತಮ್ಮ ದಾರಿಗೆ ಅಡ್ಡ ಬರೋರ್ನೆಲ್ಲರನ್ನ ಕೂಡ ಮುಗಿಸ್ಬಿಡ್ತಾರೆ. ಜಸ್ಟ್ ಸೂರ್ಯಪ್ರಕಾಶ್ ಬಗ್ಗೆ ಒಳ್ಳೆ ಮಾತು ಹೇಳಿದ್ರೆ ಮುಗಿಸ್ಬಿಡು ಧರ್ಮಪಾಲ. ಇಷ್ಟಾದರೂ ಕೂಡ ಶಂಕರಪ್ಪನ ಇನ್ನೂ ಕೂಡ ಜೀವಂತವಾಗಿ ಉಳಿಸಿದ್ದಾರೆ ಯಾಕೆ ಅಂತ ಶಿಷ್ಯ ಕೇಳ್ತಿದ್ರೆ, ಯಾಕಂದ್ರೆ ಶಂಕರಪ್ಪಂಗೆ ಸೂರ್ಯಪ್ರಕಾಶ್ ವಿಷಯ ಏನೇನು ಗೊತ್ತೋ ಅದು ಎಲ್ವೂ ಕೂಡ ತಿಳ್ಕೊಬೇಕಲ್ವಾ ಅಂತ ಹೇಳ್ತಾರೆ. ಆ ನಂತರ ವಿಜಯ್ ಏನಾದ್ರು ತಿಳ್ಕೊಂಡು ಹೋಗಿ ಶಂಕರಪ್ಪನ ನೋಡಿ ಬಿಡಿಸ್ಕೊಂಡು ಬರೋಕೆ ಹೋಗ್ಬಿಟ್ರೆ ಏನು ಮಾಡೋದು ಅಂದಾಗ, ಅಂಥ ಸಮಯ ಬಂದರೆ ನಾವೇ ಶಂಕರಪ್ಪನ ಮುಗಿಸ್ಬಿಡೋಣ, ಮುಗಿಸ್ಬಿಟ್ಟು ಇದನ್ನು ವಿಜಯ್ ಮುಗಿಸ್ಬಿಟ್ಟ, ಅವನು ಸೂರ್ಯಪ್ರಕಾಶ್ ಮಗ ಅಂತ ಹೇಳ್ಬಿಡೋಣ. 23 ವರ್ಷದಿಂದ ಹಳ್ಳಿ ಜನ ನಂಬಿಸ್ಕೊಂಡು ಬಂದಿರೋ ನನಗೆ ಇದನ್ನು ನಂಬಿಸೋದೇನು ಕಷ್ಟ ಆಗಲ್ಲ ಅಂತ ಹೇಳ್ತಾರೆ. ನಂತರ ವಸ್ತುಗಳನ್ನೆಲ್ಲ ನೋಡ್ತಾರೆ, ಯಾವೊಂದು ಕೂಡ ಯೂಸ್ಲೆಸ್ಸು, ಯಾವುದು ಕೂಡ ಯೂಸ್ ಆಗ್ತಿಲ್ಲ. ಫೈನಲಿ ಒಂದು ಮ್ಯಾಪ್ ಇರುತ್ತೆ, ಅದು ಕೂಡ ಅರ್ಧಂಬರ್ಧ ಇರುತ್ತೆ. ಈ ಕಡೆ ಏನಿರ್ಬೋದು ಈ ಮ್ಯಾಪಲ್ಲಿ, ಈ ಮ್ಯಾಪ್ ಏನನ್ನು ಸೂಚಿಸ್ತಿದೆ ಅಂತ ಅವರು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಇಲ್ಲಿ ವಿಜಯ್ ಮತ್ತು ಗೀತಾನ ಇವ್ರು ಅಲ್ಲದೆ ಇನ್ಯಾರೋ ಫಾಲೋ ಮಾಡ್ತಿದ್ದಾರೆ. ಅವ್ರು ಯಾರು ಅನ್ನೋದೇ ಗೀತಾ ವಿಜಯ್ ಗೊತ್ತಾಗ್ತಿಲ್ಲ. ಅವತ್ತು ಒಂಟಿ ಮನೆಗೆ ಹೋದಾಗಲೂ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು. ಇದನ್ನು ಆ ಊರಲ್ಲಿರ್ತಕ್ಕಂಥ ರೌಡಿ ಅಂದ್ಕೊಂಡ್ರೆ ಖಂಡಿತ ಅವನು ಹಿಂಬದಿಯಿಂದ ಎಲ್ಲ ಕೆಲಸ ಮಾಡೋದಿಲ್ಲ, ಖಂಡಿತ ಅವನು ಆಗೋಕ್ಕೆ ಸಾಧ್ಯನೇ ಇಲ್ಲ. ಜೊತೆಗೆ ಈ ಊರಿನವರು ಆಗೋಕ್ಕೆ ಸಾಧ್ಯ ಇಲ್ಲ. ಖಂಡಿತ ಬೇರೆ ಯಾರೋ ನಮ್ಮನ್ನು ಫಾಲೋ ಮಾಡ್ತಿದ್ದಾರೆ, ನಾವು ಇಡ್ತಿರೋ ಪ್ರತಿಯೊಂದು ಹೆಜ್ಜೆನ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ, ಯಾರು ಅಂತ ತಿಳ್ಕೊಳ್ಳೇಬೇಕು, ಯಾರೋ ನಮ್ಗೆ ಆಗ್ದಿರೋರೇ ಇರಬೇಕು ಅಂತ ಇಬ್ಬರು ಕೂಡ ಯೋಚನೆ ಮಾಡ್ತಾರೆ. ನಂತರ ಈ ಕಡೆ ಧರ್ಮಪಾಲ ಬಗ್ಗೆ ತುಂಬ ಒಳ್ಳೆ ಮಾತುಗಳನ್ನ ಆಡ್ತಾರೆ. ಜೊತೆಗೆ ಅಮ್ಮನ ಕಾಲ್ ಮಾಡಬೇಕು, ಅಮ್ಮನ ಕಾಲ್ ಮಾಡಬೇಕು ಅಂದ್ಕೊಂಡ್ರೆ ಫೋನ್ ಇಲ್ಲ, ಇನ್ನೇನು ಮಾಡೋದು ಅಂತ ಸುಮ್ಮನೆ ಆಗ್ತಾರೆ. ಬೇರೊಂದು ಫೋನಿಂದ ಮಾಡಬಹುದು, ಬಟ್ ಅದು ತಲೆಗೆ ಓಡಿದೆಯೋ ಇಲ್ವೋ ಗೊತ್ತಿಲ್ಲ. ನಂತರ ಈ ಕಡೆ ಶಂಕರಪ್ಪವರು ಇನ್ನೂ ಬಂದಿಲ್ಲ. ಅವ್ರ ಹೆಂಡತಿ ತುಂಬ ಗಾಬರಿ ಆಗಿದ್ದಾರೆ, ಇನ್ನೂ ನನ್ನ ಗಂಡ ಬಂದಿಲ್ವಲ್ಲ ಅಂತ. ಈ ಕಡೆ ಮಹಿ ಕೂಡ ಇದ್ದಾಳೆ, ಅಷ್ಟರಲ್ಲಿ ವಿಜಯ್ ಗೀತಾ ಕೂಡ ಬರ್ತಾರೆ. ನಂತರ ಈ ಕಡೆ ಏನಿದು, ಅವ್ರಿಗೆ ಇನ್ನೂ ಕೂಡ ಬಂದಿಲ್ಲ, ಪೇಟೆಗೆ ಹೋಗ್ತೀನಿ ಅಂತ ಹೇಳಿದ್ರು, ತುಂಬ ಗಾಬರಿ ಆಗ್ತಿದೆ ಅಂದಾಗ ಎಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ರ ಅಂದಾಗ ಎಲ್ಲಿಗೆ ಹೋಗ್ತೀನಿ ಅಂತ ಹೇಳಲ್ಲ, ಹೋಗ್ತೀನಿ ಅಂತ ಮಾತ್ರ ಹೇಳ್ತಾರೆ, ಯಾವಾಗ ಬರ್ತೀನಿ ಬರಲ್ಲ ಅಂತ ಕೂಡ ಹೇಳಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಮಹಿಗೆ ನಿನಗೆ ಗೊತ್ತಿದ್ಯಾ, ನಿನಗೆ ಹೇಳಿ ಹೋಗಿದಾರಾ ಅಂದಾಗ ಅವಳು ಕೂಡ ನನಗೂ ಹೇಳಿ ಹೋಗಿಲ್ಲ ಅಂತ ಹೇಳ್ತಾಳೆ. ಏನು ಯೋಚನೆ ಮಾಡಬೇಡಿ, ಅಂಕಲ್ ಹೋಗಿದಾರಲ್ವ, ಬರ್ತಾರೆ ಅಂತ ಅವ್ರನ್ನ ಕೂಡ ಸಮಾಧಾನ ಮಾಡ್ತಾರೆ. ನಂತರ ಈ ಕಡೆ ವಿಜಯ್ ನಾನು ಶಂಕರ್ ನಾರಾಯಣ ಅವ್ರನ್ನ ಭೇಟಿ ಮಾಡ್ಕೊಂಡು ಬರ್ತೀನಿ ಅಂತಿದ್ದಾಗ ಈ ಕಡೆ ಮಹಿಗೆ ಶಾಕ್ ಆಗುತ್ತೆ, ಅವಳು ಕೂಡ ಕೇಳಿಸ್ಕೊತಿರ್ತಾಳೆ. ನಂತರ ಏನು ನಾನು ಕೂಡ ಬರ್ತೀನಿ ಅಂದಾಗ ಇಲ್ಲ ನಾನು ಒಬ್ಬನೇ ಹೋಗಿ ಬರ್ತೀನಿ ಅಂದಾಗ ಗೀತಾ ಬೇಜಾರು ಮಾಡ್ಕೋತಾಳೆ. ಏನದು ಅಪ್ಪ ಎಲ್ಲಿದ್ದಾರೆ ಇವ್ರಿಗೆ ಗೊತ್ತಾ, ಈಗ ತಾನೇ ಗೊತ್ತಿಲ್ಲ ಅಂತ ಹೇಳಿದ್ರು, ನಾವು ಅಪ್ಪ ಕಾಣಿಸ್ತಿಲ್ಲ ಅಂದರೂ ಕೂಡ ಅಂತ ಅನ್ಕೋತಿರ್ಬೇಕಿದ್ರೇ ಈ ಕಡೆ ಗೀತಾ ತಾನೇ ಸಮಾಧಾನ ಮಾಡಿಕೊಂಡು ಹುಷಾರಾಗಿ ಹೋಗ್ಬಾ ವಿಜಯ್ ಅಂತ ಹೇಳಿ, ಅದಕ್ಕೂ ಮುನ್ನ ಈ ಊರಿಂದ ಹೊರಡಬೇಕಿದ್ರೆ ನಾವು ಮಹಿ ಜೀವನನ ಸರಿ ಮಾಡಿ ಹೋಗಬೇಕು, ಪಾಪ ಅವಳು ತುಂಬ ಕಷ್ಟದಲ್ಲಿ ಬೆಂದಿದ್ದಾಳೆ, ಅವಳ ಜೀವನ ಸರಿಪಡಿಸ್ಬೇಕು ಅಂತ ಕೂಡ ಮಾತಾಡ್ಕೋತಾರೆ. ಇದೆಲ್ಲ ಮಾತಾಡ್ಕೊಂಡ್ರು ಕೂಡ ಮಹಿಗೆ ಅವ್ರ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಕೂಡ ಫಾರ್ಮ್ ಆಗ್ತಿಲ್ಲ. ನಂತರ ಈ ಕಡೆ ವಿಜಯನ ಹೊರಡ್ತಾನೆ. ನಂತರ ಈ ಕಡೆ ವಿಜಿನ ಫಾಲೋ ಮಾಡಿಕೊಂಡು ಮಹಿ ಕೂಡ ಹೋಗೋಕ್ ನೋಡ್ತಾಳೆ. ಆಗ ಎಲ್ಲಿ ಹೋಗ್ತಿದ್ಯಾ ನೀನು, ಈಗ ನಿಮ್ಮಪ್ಪ ಕಾಣಿಸ್ತಿಲ್ಲ, ಈಗ ನೀನು ಹೋಗ್ತಿದ್ಯಾ ಅಂತ ರೇಗೋಕ್ ಶುರು ಮಾಡ್ತಾರೆ. ಅದು ನನ್ನ ಕೆಲಸ ಇದೆ ಅಂತಿದ್ದಾಗ ಈ ಕಡೆ ಏನು ನಿನ್ನ ಕಣ್ಣನ್ನ ಈ ರೀತಿ ಬಿಟ್ಕೊಂಡು ನೋಡ್ಬಿಟ್ರೆ ಹೆದರ್ಕೊಂಡ್ಬಿಡ್ತೀನಿ ಅಂತಾನ. ಎಲ್ಲೂ ಕೂಡ ಹೋಗಬೇಡ, ದರಿದ್ರದವಳು ನೀನು, ನನ್ನ ಗಂಡನೇ ಮನೆಗೆ ಬಂದಿಲ್ಲ ಅಂತ ಹೇಳ್ತಿರ್ಬೇಕಿದ್ರೆ ಈ ಕಡೆ ಗೀತಾ ಬರ್ತಾಳೆ. ಏನಾಯ್ತು ಆಂಟಿ ಅಂತಿದ್ದಾಗೆ ಈ ಕಡೆ ನೋಡಿದ್ಯಾ ಹೇಗೆ ಮಾತಾಡ್ತಿದ್ದಾಳೆ ನೋಡಮ್ಮ, ಯಾವ ರೀತಿ ದಿಟ್ಟಿಸ್ಕೊಂಡು ನೋಡ್ತಿದ್ದಾಳೆ ಅಂತಿದ್ದಾಗೆ ಈ ಕಡೆ ಅವಳು ಎಲ್ಲೋ ಕೆಲ್ಸಕ್ಕೆ ಹೋಗಬೇಕು ಅಂತಿದ್ದಾಳೆ. ಹೋಗ್ಲಿ ಬಿಡಿ, ಹೋಗು ಮಹಿ, ನಾನು ಆಂಟಿ ಜೊತೆ ಇರ್ತೀನಿ ಅಂತ ಹೇಳ್ತಾಳೆ. ನಂತರ ಮಹಿ ಕೂಡ ಹೋಗ್ತಾಳೆ. ನಂತರ ಈ ಕಡೆ ಆಂಟಿ ದಯವಿಟ್ಟು ಮಹಿ ಜೊತೆ ತುಂಬ ಸೂಕ್ಷ್ಮವಾಗಿ ನಡ್ಕೊಳ್ಳಿ, ಅವಳು ತುಂಬಾ ಪಾಪದ ಹುಡುಗಿ, ತುಂಬ ಮನಸ್ಸಲ್ಲಿ ನೋವಿಟ್ಕೊಂಡು ಬೆಂದೋಗಿದ್ದಾಳೆ. ಅಂಥವಳ ಜೊತೆ ನೀವು ಈ ರೀತಿ ಮಾತಾಡಿದ್ರೆ ಯಾರಿಗೆ ಮನಸ್ಸಿಗೆ ನೋವಾದರೂ ಕೂಡ ಕೋಪದಲ್ಲಿ ಅವ್ರು ಹೇಗೆ ಬಿಹೇವ್ ಮಾಡ್ತಾರೆ ಅಂತಲೇ ಗೊತ್ತಾಗೋದಿಲ್ಲ. ಅವಳು ಕನ್ನಡಿ ಥರ, ನಾವು ಏನು ಕೊಡ್ತೀವೋ ಅದನ್ನೇ ವಾಪಸ್ ಕೊಡುತ್ತೆ. ನನ್ನ ಮಾತು ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಅವಳ ಜೊತೆ ತುಂಬ ಹುಷಾರಾಗಿ ಪ್ರೀತಿಯಿಂದ ಬಿಹೇವ್ ಮಾಡಿ ನಡ್ಕೊಳ್ಳಿ ಅಂತ ಗೀತಾ ಹೇಳ್ತಾಳೆ. ನಂತರ ಈ ಕಡೆ ಮಹಿ ವಿಜುನೇ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾಳೆ. ಹೋ, ನನ್ನ ಅಪ್ಪನ ತಿನ್ಕೊಂಡ ನಿಮ್ಮಪ್ಪ, ನಮ್ಮಪ್ಪ ಅಮ್ಮನ ತಿನ್ಕೊಂಡ್ರು, ಈಗ ನೀನು ನನ್ನ ಸಾಕಪ್ಪಂಗೆ ತೊಂದರೆ ಕೊಡೋಕೆ ಹೋಗ್ತಿದ್ಯಾ? ಯಾವುದೇ ಕಾರಣಕ್ಕೂ ನಿನ್ನಂತೂ ಬಿಡೋದಿಲ್ಲ. ನಮ್ಮಪ್ಪ ಎಲ್ಲಿದ್ದಾರೆ ಅಂತ ಒಮ್ಮೆ ನನಗೆ ಗೊತ್ತಾಗಲಿ, ಆಮೇಲೆ ನೋಡ್ತಾರು ನಿನ್ನ, ಇವತ್ತೇ ನಿನ್ನ ಕೊನೆ ದಿನ, ಅದನ್ನು ಮಾಡಿಬಿಡ್ತೀನಿ ನಾನು ಅಂತ ಹೇಳ್ತಿದ್ದಾಳೆ. ಫಾಲೋ ಮಾಡ್ಕೊಂಡು ಹೋಗ್ತಾಳೆ ಹೋಗ್ತಾಳೆ. ಫೈನಲಿ ವಿಜಿ ಧರ್ಮಪಾಲ ಮನೆಗೆ ಹೋಗ್ತಾರೆ. ಈ ಕಡೆ ಮಹಿಗೂ ಕೂಡ ಗೊತ್ತಿದೆ ಅದು ಧರ್ಮಪಾಲ ಮನೆ ಅಂತ. ಏನಿದು, ನಮ್ಮ ಅಪ್ಪನ ನೋಡೋಕೆ ಹೋಗ್ತೀನಿ ಅಂತ ಹೇಳಿ ದಣಿಗಳ ಮನೆಗೆ ಹೋಗ್ತಿದಾರಲ್ಲ ಇವರು ಅಂತ ಅನ್ಕೋತಿದ್ದಾಳೆ. ಫೈನಲಿ ವಿಜಿ ಬರ್ತಿದ್ದಾಗ ಧರ್ಮಪಾಲ ಅವರು ಬಾ ವಿಜಿ ಕುತ್ಕೊಳ್ಳಿ ಅಂತ ಹೇಳಿ ಕೂರಿಸ್ತಾರೆ. ನಂತರ ಈ ಕಡೆ ಅವ್ರ ವಸ್ತುಗಳೆಲ್ಲ ಇರುತ್ತೆ, ತಮ್ಮ ಶಿಷ್ಯನಿಂದ ಅದನ್ನೆಲ್ಲ ತರಿಸ್ತಾರೆ. ನೋಡಪ್ಪ, ಇದೆಲ್ಲ ನಿನ್ನ ವಸ್ತುಗಳು, ಆ ರೌಡಿಗಳು ಕೊತ್ಕೊಂಡು ಹೋಗಿದ್ದು, ಊರಿನ ಹೊರಗಡೆ ಬಿಸಾಡಿದ್ರು, ಅದರಲ್ಲಿ ಒಂದಿಷ್ಟು ಸಿಕ್ತು ತಗೊಳ್ಳಿ ಅಂತ ಹೇಳ್ತಾರೆ. ಆದರೆ ಫೋನ್ ಇಲ್ಲಪ್ಪ, ಫೋನ್ನ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಇದನ್ನೆಲ್ಲ ಬಿಸಾಡಿ ಹೋಗಿದ್ರು ಅಂತಾರೆ. ಈ ಕಡೆ ಫೋನ್ ಇದ್ದಿದ್ರೆ ಒಳ್ಳೇದಿರ್ತಿತ್ತು ಅನ್ನೋದು ವಿಜಿ ಒಪಿನಿಯನ್. ಜೊತೆಗೆ ಏನಪ್ಪ ಇದು, ಅರ್ಧನೇ ಅರ್ಧ ಮ್ಯಾಪ್ ಇದೆ ಅಂತ ಕೇಳ್ತಿದ್ದಾರೆ. ಅದ್ರಲ್ಲಿ ಏನಿದೆ ವಿಜಯ್ ಅಂತ ಕೇಳ್ತಿದ್ರೆ ಈ ಕಡೆ ವಿಜಯ್, ಅದು ಮ್ಯಾಪು ಈ ಊರಿನ ಬಗ್ಗೆ ಡೀಟೇಲ್ಸ್ ಇದೆ ಅಷ್ಟೇ, ಈ ಊರಿನ ಬಗ್ಗೆ ಒಂದು ಮಾಹಿತಿ ಇದೆ ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡೆ ಊರಿನ ಬಗ್ಗೆ ಮಾಹಿತಿ ಇದೆ ಅಂದರೆ ಇದು ಸೂರ್ಯಪ್ರಕಾಶೇ ಬರ್ದಿರೋದು ಅಂದರೆ ಅದರಲ್ಲಿ ಕಂಠಿಹಾರದ ಸತ್ಯ ಕೂಡ ಇರಬಹುದಾ ಅಂತ ಧರ್ಮಪಾಲಾಗ ಅನಿಸುತ್ತೆ. ಜೊತೆಗೆ ಅರ್ಧ ಮ್ಯಾಪ್ ಇದೆ ಅಂತಿದ್ದಾಗೆ ಈ ಕಡೆ ಇನ್ನರ್ಧ ಮ್ಯಾಪ್ ಇಲ್ಲಿ ಎಲ್ಲಿದೆಯಪ್ಪ, ಅರ್ಧ ಮ್ಯಾಪ್ ಮಾತ್ರ ಸಿಕ್ಕಿದೆ ಅಂತ ಕೇಳ್ತಿದ್ದಾಗೆ ಇನ್ನರ್ಧ ಮ್ಯಾಪ್ ನಮ್ಮ ಹತ್ರ ಇದೆ ಅಂತ ವಿಜಯ್ ಹೇಳ್ಬಿಡ್ತಾರೆ. ಈ ಕಡೆ ಬೇಕಾಗಿದ್ದಿದ್ದು ಧರ್ಮಪಾಲಾಗದು, ಅವೆರಡು ಮ್ಯಾಪನ್ನ ಜಾಯಿನ್ ಮಾಡಿದ್ರೆ ಫುಲ್ ಮ್ಯಾಪ್ ಆಗುತ್ತೆ, ಅದರಲ್ಲಿ ನನಗೆ ಸಿಗಬೇಕಾಗಿರೋ ಕ್ಲೂ ಕೂಡ ಸಿಗಬಹುದು ಸೂರ್ಯಪ್ರಕಾಶ್ ಬರೆದಿರೋ ನಕ್ಷೆ ಇದಾಗಿರೋದ್ರಿಂದ ಅಲ್ಲಿ ಕಂಠಿಹಾರದ ಬಗ್ಗೆ ಇಟ್ಟಿರೋದ್ರ ಬಗ್ಗೆ ಕೂಡ ಮಾಹಿತಿ ಇರಬಹುದು ಅಂತ ಯೋಚನೆ ಮಾಡ್ತಿದ್ದಾರೆ ಧರ್ಮಪಾಲ. ಫೈನಲಿ ಇಲ್ಲಿ ಶಂಕರಪ್ಪನ ಒಂದು ರೂಮಲ್ಲಿ ಕೂಡ ಹಾಕಿದ್ದಾರೆ. ಈ ಕಡೆ ಶಂಕರಪ್ಪಗೆ ಪ್ರಜ್ಞೆ ಬರುತ್ತೆ, ಯಾರು ನನ್ ಕೂಡ ಹಾಕಿರೋದು ಅಂತ ಕಿರ್ಚ್ತಿದ್ದಾರೆ, ಬಟ್ ಯಾರೂ ಇಲ್ಲ ಕಾಪಾಡೋರು. ಫೈನಲಿ ಇಲ್ಲಿ ವಿಜಿಗೆ ಗೊತ್ತಾಗತ್ತಾ ಶಂಕರಪ್ಪ ಇವರಲ್ಲ ಅಂತ. ಈ ಕಡೆ ಮಹಿಗೆ ಮೊದಲನೇದಾಗಿ ಗೊತ್ತಾಗತ್ತಾ ಶಂಕರ್ ನಾರಾಯಣ ಅಂತ ಇವರನ್ನ ತಪ್ಪು ತಿಳ್ಕೊಂಡಿದ್ದಾರೆ ಅವರು ಅಂತ. ಫೈನಲಿ ಈ ಒಂದು ಕತೆ ಯಾವ ರೀತಿ ಸಾಗಬಹುದು, ಯಾವ ರೀತಿ ಟ್ವಿಸ್ಟ್ ತಗೋಬಹುದು? ಈ ಕಡೆ ಸೂರ್ಯಪ್ರಕಾಶ್ ಅವರ ಒಂದು ರುದ್ರಾಪುರದ ರುದ್ರಮ್ಮ ದೇವಿಯ ಒಂದು ನಿಗೂಢ ರಹಸ್ಯ ಸೂರ್ಯಪ್ರಕಾಶ್ ಅವರ ಹತ್ರ ಇದೆ ಅಂತಾನೆ ಹೇಳ್ಬಹುದು. Because ಅವರ ಒಬ್ರಿಗೇನೆ ಅದ್ರ ಬಗ್ಗೆ ಮಾಹಿತಿ ಇದೆ ಅಂತ ಅನಿಸುತ್ತೆ. Because Dharmapala ಪ್ರಧಾನ ಅರ್ಚಕರನ್ನ ಅದಕ್ಕೋಸ್ಕರನೇ ಸಾಯಿಸ್ಬೇಕಿದ್ರೆ ಸೂರ್ಯಪ್ರಕಾಶ್ ಅವರಿಗೆ ಅದೆಲ್ಲವನ್ನ ಕೂಡ ನಂಬಿಕೆಯಿಂದ ವಹಿಸ್ಕೊಟ್ಟಿರ್ಬೋದು ಮುಖ್ಯ ಪ್ರಧಾನ ಅರ್ಚಕರು. ಹಾಗಾಗಿ ಅದ್ರ ಬಗ್ಗೆ ಮಾಹಿತಿ ಅವ್ರಿಗೆ ಇರಬಹುದು. ಹಾಗಿದ್ರೆ ರುದ್ರಮ್ಮ ದೇವಿಯ ಕಂಠಿಹಾರನ ನಿಗೂಢವಾಗಿ ಎಲ್ಲಿ ಬಚ್ಚಿಟ್ಟಿದ್ದಾರೆ, ಅದು ಎಲ್ಲಿದೆ, ಅದು ಗೊತ್ತಿರೋದು ಸೂರ್ಯಪ್ರಕಾಶ್ ಮಾತ್ರ. ಆ ಸೂರ್ಯಪ್ರಕಾಶ್ ಅವರು ಅದು ಎಲ್ಲಿಟ್ಟಿದ್ದಾರೆ, ಇದನ್ನು ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.